ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಿನ್ನೆಯೂ ಕೂಡ ಕರ್ನಾಟಕ ಹೈಕೋರ್ಟ್ನಲ್ಲಿ ಬೈಕ್ ಟ್ಯಾಕ್ಸಿಯ ವಿಚಾರವಾಗಿ ಪ್ರಬಲವಾದ ವಾದ ಮಂಡನೆಗಳು ತುಂಬ ಜೋರಾಗಿ ನಡೆದಿದೆ. ಏನು ಲಾಸ್ಟ್ ಟೈಮು ಕರ್ನಾಟಕ ರಾಜ್ಯ ಸರ್ಕಾರ ಹನ್ನೊಂದು ಜನರ ಸಮಿತಿಯನ್ನು ಮಾಡಿತ್ತು. ಈ ಸಮಿತಿಯ ವರದಿಯನ್ನು ಕರ್ನಾಟಕ ಹೈಕೋರ್ಟ್ಗೆ ಕೊಟ್ಟಿತ್ತು. ಈ ಒಂದು ವರದಿಯ ವಿರುದ್ಧವಾಗಿಯೂ ಕೂಡ ಮಾತನಾಡುವಷ್ಟು ಮಟ್ಟಕ್ಕೆ ಕೆಲವೊಂದಿಷ್ಟು ಆ, ನಮ್ಮ ವಕೀಲರು ದೊಡ್ಡ ಮಟ್ಟಕ್ಕೆ ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಕೇವಲ ಸಮಿತಿ ಮಾತ್ರ ವರದಿಯನ್ನು ಕೊಟ್ಟಿದೆ, ಆದರೆ ಇದ್ರ ಬಗ್ಗೆ ವಿಧಾನಸಭೆಯಲ್ಲಿ, ಅಂದರೆ ಕಾನೂನು ತಿದ್ದುಪಡಿಗಳ ಬಗ್ಗೆ ಏನು ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕು ಮತ್ತು ಅಲ್ಲಿ ತೀರ್ಮಾನವಾಗಬೇಕು, ಅದನ್ನು ಕೂಡ ಪ್ರಬಲವಾಗಿ ವಾದವನ್ನು ಮಂಡನೆ ಮಾಡಿದರು. ಎಲ್ಲವನ್ನೂ ಕೂಡ ಸೂಕ್ಷ್ಮವಾಗಿ ಗಮನಿಸಿರುವಂತಹ ಹೈಕೋರ್ಟು ಮುಂದಿನ ವಿಚಾರಣೆಯನ್ನು ಶುಕ್ರವಾರಕ್ಕೆ ಮುಂದೂಡಿದೆ. ಇಲ್ಲಿ ಹಲವಾರು ವಿಚಾರಗಳು, Motor Vehicle Act nineteen eighty eight ಆಗ್ಬೋದು ಮತ್ತು ನೈನ್ಟೀನ್ ಏಯ್ಟಿ ನೈನ್ ಆಗ್ಬೋದು ಮತ್ತು ಕೇಂದ್ರ ಸರ್ಕಾರದ ಕೆಲವು ತಿದ್ದುಪಡಿಗಳನ್ನು ಅವರು ಪ್ರಬಲವಾಗಿ ವಾದ ಮಂಡನೆಯನ್ನು ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರಕ್ಕೆ ತನ್ನದೇ ಆದ ಅಧಿಕಾರಗಳು ಅಧಿಕಾರ ಇದ್ದರೂ ಕೂಡ, ಕಾನೂನು ತಿದ್ದುಪಡಿಗಳಿಗೆ ರಾಜ್ಯ ಸರ್ಕಾರದ ಅಧಿಕಾರ ಇದ್ದರೂ ಕೂಡ, ಕೇಂದ್ರ ಸರ್ಕಾರದ ಕಾನೂನನ್ನೇ ಅವರು ಪ್ರಬಲವಾಗಿ ವಾದ ಮಂಡನೆ ಮಾಡ್ತಾ ಇರೋದ್ರಿಂದ ಆ, ಮುಂದೆ ಏನಾಗಬಹುದು ಅನ್ನೋದನ್ನು ಕೂಡ ತೀರಾ ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಗಮನಿಸಬೇಕಾಗತ್ತೆ. ಧ್ಯಾನ್ ಚೆನ್ನಪ್ಪ ಅವರು ತುಂಬ ಪ್ರಬಲವಾಗಿ ಕಂಪನಿಗಳ ಪರವಾಗಿ ತುಂಬ ಉತ್ತಮವಾಗಿ ಒಂದು ವಾದ ಮಂಡನೆಯನ್ನು ಮಾಡಿದರು. ಇದಕ್ಕೆ ಊಬರ್ನ ಮತ್ತು ಇನ್ನು ಇತರೆ ಸಂಸ್ಥೆಗಳು ಏನಿದೆ, ಇವರು ಕೂಡ ತುಂಬ ಚೆನ್ನಾಗಿ ಸಾಥ್ ಕೊಟ್ಟರು. ನಿನ್ನೆ ಒಳ್ಳೆಯ ವಾದ ವಿವಾದಗಳು ತುಂಬ ಚೆನ್ನಾಗಿ ನಡೆದಿದೆ. ಇನ್ನೂ ಕೂಡ ವಾದ ಮಂಡನೆಗಳು ಬಾಕಿ ಉಳಿದಿದೆ. ನಮ್ಮ ನಿರೀಕ್ಷೆಯಂತೆ ಶುಕ್ರವಾರ ಮತ್ತೆ ನಮ್ಮ ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ಸರ್ ಅವರೇ ವಾದ ಮಂಡನೆ ಮಾಡುವಂತಹ ಸಾಧ್ಯತೆಗಳು ಇದೆ. ಅದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಖಾಸಗಿ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದಂತಹ ನಟರಾಜ್ ಶರ್ಮಾ ಅವರು ಕೂಡ ಪ್ರಬಲವಾಗಿ ವಾದ ಮಂಡನೆ ಮಾಡುವಂತಹ ಅವಕಾಶಗಳನ್ನ ಹೈಕೋರ್ಟ್ ಕಲ್ಪಿಸಿಕೊಡುತ್ತೆ. ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದ್ರ ಬಗ್ಗೆ ತುಂಬ ಕುತೂಹಲಕಾರಿಯಾಗಿ ನಿರೀಕ್ಷೆಯನ್ನು ಮೂಡಿಸುತ್ತೆ ಕರ್ನಾಟಕ ಹೈಕೋರ್ಟ್ನ ತೀರ್ಪುಗಳು. ಅದೇ ರೀತಿ ವಾದ ಮಂಡನೆಗಳು ಕೂಡ ನಿರೀಕ್ಷೆಯನ್ನು ಇನ್ನೂ ಕೂಡ ಹಿಮ್ಮಡಿಯನ್ನುಗೊಳಿಸ್ತದೆ. ಏಕೆಂದರೆ ರಾಜ್ಯ ಸರ್ಕಾರದ ಕಾನೂನುಗಳೇ ಅಂತಿಮ ಆದರೂ ಕೂಡ ಇವರು ಕೇಂದ್ರ ಸರ್ಕಾರದ ಕಾನೂನನ್ನು ಇಟ್ಕೊಂಡು ಪ್ರಬಲವಾಗಿ ವಾದ ಮಂಡನೆ ಮಾಡ್ತಾ ಇರೋದು ಎಲ್ಲೋ ಒಂದು ಕಡೆ ನಮಗೆ ಮುನ್ನಡೆ ಆಗುತ್ತೋ ಹಿನ್ನಡೆ ಆಗುತ್ತೋ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಚಾಲಕರುಗಳಲ್ಲಿ ಕೂಡ ದೊಡ್ಡ ಮಟ್ಟಕ್ಕೆ ಒಗ್ಗಟ್ಟಿನ ಪ್ರದರ್ಶನ ಮತ್ತು ನಿಮ್ಮ ಒಂದಿಷ್ಟು ಕೆಲವೊಂದಿಷ್ಟು ಬದಲಾವಣೆಗಳನ್ನು ಕೂಡ ನಾವು ನಿರೀಕ್ಷೆಯನ್ನು ಮಾಡಬೇಕಾಗುತ್ತೆ. ಹಲವಾರು ವಿಚಾರಗಳಲ್ಲಿ ಆಟೋ ರಿಕ್ಷಾ ಚಾಲಕರುಗಳ ಬಗ್ಗೆನೂ ಕೂಡ ವಾದ ವಿವಾದಗಳು ನಡೆದೇ ನಡೆಯುತ್ತೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಅಲ್ಲಿ ವಾದ ಮಂಡನೆಯ ಮಧ್ಯದಲ್ಲಿ ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋರಾಟದ ವಿಚಾರವನ್ನು ಕೂಡ ಕರ್ನಾಟಕ ಹೈಕೋರ್ಟ್ಗೆ ಗಮನ ಸೆಳೀತಾರೆ. ಹೋರಾಟಗಳನ್ನು ಮಾಡಿ ಸರ್ಕಾರಗಳನ್ನು ಹತ್ತಿಕ್ಕುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ. ಜೊತೆಯಲ್ಲಿ ಸಚಿವರ ಕೈಯಲ್ಲಿ ಹೇಳಿಕೆಗಳನ್ನು ಕೂಡ ಕೊಡಿಸ್ತಾರೆ ಅನ್ನುವಂತಹ ಮಾಧ್ಯಮ. ಏನೇ ಇರಲಿ, ಸಂವಿಧಾನ ಕೊಟ್ಟಿರ್ತಕ್ಕಂತಹ ಹಕ್ಕು ನಮಗೆ ಹೋರಾಟದ ಪ್ರತಿಪಾದನೆ, ಅದು ನಮ್ಮ ಹಕ್ಕು, ನಾವು ಹೋರಾಟವನ್ನು ಮಾಡಿದ್ದೇವೆ. ಆದರೆ Motor Vehicle Act nineteen eighty ಏಯ್ಟನ್ನು ನಾವು ಪ್ರಬಲವಾಗಿ ವಾದ ಮಂಡನೆ ಮಾಡ್ತಾ ಇದ್ದೇವೆ. ನಿಮಗೆ ಮೋಟರ್ ಕ್ಯಾಬ್ ಯಾವುದು, ಮೋಟರ್ ಸೈಕಲ್ ಯಾವುದು, ಮ್ಯಾಕ್ಸಿ ಕ್ಯಾಬ್ ಯಾವುದು ಅಂತಕ್ಕಂಥದ್ದನ್ನು ಕೇವಲ ಪುಸ್ತಕದಲ್ಲಿರೋದನ್ನು ಮಾತ್ರ ನೀವು ವಾದ ಮಂಡನೆಯನ್ನು ಮಾಡ್ತಾ ಇರೋದು ಎಲ್ಲೋ ಒಂದು ಕಡೆ ವಾದ ಸರಿಯಾದ ರೀತಿ ಅಲ್ಲ ಅಂತ ಅನ್ನಿಸ್ತದೆ. ಈಗ ಪೆಟ್ರೋಲ್ ವೆಹಿಕಲ್ಗಳ ಬಗ್ಗೆನೂ ಕೂಡ ಚೆನ್ನಾಗಿ ವಾದವನ್ನು ಮಾಡ್ತಾರೆ. ಯಾಕೆಂದರೆ ಅವತ್ತು ನಾವು ಕೂಡ ಪ್ರಬಲವಾಗಿ ವಿರೋಧವನ್ನು ವ್ಯಕ್ತಪಡಿಸಿದ್ದು ಇದೇ ಪೆಟ್ರೋಲ್ ವೆಹಿಕಲಲ್ಲಿ ಏನು ಸೇವೆ ಕೊಡ್ತಾ ಇದ್ದಾರೆ, ಇದು ಕಡಾಖಂಡಿತವಾಗಿ ನಿಲ್ಲಬೇಕು ಅಂತಕ್ಕಂಥದ್ದು ಸೆಪ್ಟೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೋರಾಟದ ಪ್ರಮುಖ ಅಂಶವೂ ಕೂಡ ಆಗಿತ್ತು. ಅದನ್ನು ಕೂಡ ನಿನ್ನೆ ಕೋರ್ಟ್ಗೆ ವಿಚಾರವನ್ನು ತಿಳಿಸಿ ಗಮನವನ್ನು ಸೆಳೆಯೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ನೋಡೋಣ ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ಕೂಡ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಒಂದು ಅಭಿಲಾಷೆಯೊಂದಿಗೆ ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.